ನಾವು ಈ ಡಿ ಸಿ ಸಿ ಬ್ಯಾಂಕ್ಗೆ ನೀವೆಲ್ಲ ಒಪ್ತೀರಿ, ನಿಮ್ಮ ಅಭಿಪ್ರಾಯ ಕೂಡ ಅವ್ರ ಪರವಾಗಿ ಇದೆ. ನಾವು ಮುಖಂಡರು ಕೂಡ ಚರ್ಚೆ ಮಾಡಿದ್ದೀವಿ. ರಾಜೇಂದ್ರ ಪಾಟೀಲ್ ಅವರು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಅಭ್ಯರ್ಥಿ. ಅದಕ್ಕೆ ನೀವೆಲ್ಲ ನಮ್ಮ ನಿರ್ಣಯಕ್ಕೆ ನೀವೆಲ್ಲ ಬದ್ಧರಾಗಿದ್ರೆ, ಅವ್ರ ಪರವಾಗಿ ನೀವು ಇದ್ರಿ ಅಂತ ಭಾವಿಸಿ ನಿನ್ನೆ ಕೂಡ ಬಹಳಷ್ಟು ಮುಖಂಡರ ಚರ್ಚೆ ಮಾಡಿದ್ವಿ. ಅವರು ಯೋಗ್ಯ ಆಗ್ತಾರ, ಅವ್ರನ್ನ ಮಾಡಿ ಅಂತ ಹೇಳಿದಾರ. ಆ ಹಿನ್ನೆಲೆ ನಿಮ್ಗೆ ಕೂಡ ಹೇಳಿ ನಿಮ್ಮ ಅನುಮತಿ ಮೇರೆಗೆ ಅವ್ರನ್ನ ನಮ್ಮ ಅಭ್ಯರ್ಥಿ ಆಗಿರ್ತಾರ. ನಿಮ್ಮ ಕಡೆ ಅವರು ಎಲ್ಲ ಕಡೆ ಬರ್ತಾರ. ಅವ್ರಿಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡಬೇಕು ಅತ್ಯಂತ ಹೆಚ್ಚು. ನಾವು ಈ ಡಿ ಸಿ ಸಿ ಬ್ಯಾಂಕ್ಗೆ ನೀವೆಲ್ಲ ಒಪ್ತೀರಿ, ನಿಮ್ಮ ಅಭಿಪ್ರಾಯ ಕೂಡ ಅವ್ರ ಪರವಾಗಿ ಇದೆ. ನಾವು ಮುಖಂಡರು ಕೂಡ ಚರ್ಚೆ ಮಾಡಿದ್ದೀವಿ. ರಾಜೇಂದ್ರ ಪಾಟೀಲ್ ಅವರು ನಮ್ಮ ಡಿ ಸಿ ಸಿ ಬ್ಯಾಂಕಿನ ಅಭ್ಯರ್ಥಿ. ಅದಕ್ಕೆ ನೀವೆಲ್ಲ ನಮ್ಮ ನಿರ್ಣಯಕ್ಕೆ ನೀವೆಲ್ಲ ಬದ್ಧರಾಗಿದ್ರೆ, ಅವ್ರ ಪರವಾಗಿ ನೀವು ಇದ್ರಿ ಅಂತ ಭಾವಿಸಿ ನಿನ್ನೆ ಕೂಡ ಬಹಳಷ್ಟು ಮುಖಂಡರ ಚರ್ಚೆ ಮಾಡಿದ್ವಿ. ಅವರು ಯೋಗ್ಯ ಆಗ್ತಾರ, ಅವ್ರನ್ನ ಮಾಡಿ ಅಂತ ಹೇಳಿದಾರ. ಆ ಹಿನ್ನೆಲೆ ನಿಮ್ಗೆ ಕೂಡ ಹೇಳಿ ನಿಮ್ಮ ಅನುಮತಿ ಮೇರೆಗೆ ಅವ್ರನ್ನ ನಮ್ಮ ಅಭ್ಯರ್ಥಿ ಆಗಿರ್ತಾರ. ನಿಮ್ಮ ಕಡೆ ಅವರು ಎಲ್ಲ ಕಡೆ ಬರ್ತಾರ. ಅವ್ರಿಗೆ ಎಲ್ಲ ರೀತಿಯಿಂದ ಸಹಕಾರ ಕೊಡಬೇಕು ಅತ್ಯಂತ ಹೆಚ್ಚು.